ಮುಗ್ಸೋ ಹೊತ್ತಿಗೆ ಬೆಳಕಾದೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ.
ಪಾಕಿಸ್ತಾನದಾಗ ಯುದ್ಧ ಆತಲ್ಲ, ಆ ಬಾಂಬ್ ಎಲ್ಲನಲ್ಲಿ ಹಿಡ್ದಂತ, ಹಂಗಾಗಿ ಭಾರಿ ಕಂಡೀಷನ್. ಮಾಡೋಕ್ಕೆ ಪರ್ಮಿಷನ್ ತರ್ಬೇಕು ಆಫೀಸಲ್ಲಿ. ಈ ಮಾಸ್ಕೆಲ್ಲ ತೆಗೀರಿ ನೀವು, ನೋಡೋಣ. ಇದೆಲ್ಲ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ನನಗೆ ಅವಕಾಶ ಕೊಡ್ಬೇಕು ನೀವು, 1 ಗಂಟೆ 2 ಗಂಟೆ ಡ್ಯಾಮ್ ಎಲ್ಲ ಯೂಟ್ಯೂಬ್ಗೆ ಹಾಕ್ತೀನಿ ಅಂತೇಳಿ.
ಹಾಯ್ ಹಲೋ ನಮಸ್ಕಾರ ಮೋಟೋ ಬ್ಲಾಗಿಂಗ್ ಮಿತ್ರರೇ, ಇವತ್ತು ಒಂದು ಹೊಸ ಬ್ಲಾಗಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಶ್ರೀ ಕ್ಷೇತ್ರ ಮಾರಿಕಣಿವೆ ಮಹಾದ್ವಾರಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಎಂಟ್ರೆನ್ಸ್ ಅಲ್ಲೇ ನಿಮಗೆ ಒಂದು ಬ್ಯೂಟಿಫುಲ್ ಆಗಿರೋ ನದಿ ಹರಿತಿರೋ ಥರ ಇದು ನೋಡಕ್ಕೆ ಒಂಥರ ಮಜಾ ಗುರು. ಕಷ್ಟಪಟ್ಕೊಂಡು ಎಲ್ಲೆಲ್ಲ ಹೋಗ್ತೀವಿ, ಈ ಪ್ಲೇಸಿಗೆ ಬಂದರೆ ಸಾಕು, ಅದು ನೆಮ್ಮದಿ ಅನ್ನೋದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ನಾವು ಹುಡ್ಕೊಂಡು ಹೋಗೋದೇ ಬೇಕಾಗಿಲ್ಲ. ಸಾಕಾಗಿದೆ ಮಾತ್ರ. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ. ಯಾರೋ ಒಬ್ರು ದೊಡ್ಡವ್ರು ಹೇಳಿದ್ರು ಎಷ್ಟು ಸರಿ ಬಂದ್ರು ಫಸ್ಟ್ ಟೈಮ್ ಅಂತಲೇ ಹೇಳ್ಬೇಕು ಅಂತ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಜೈ ಮಕ್ಕಳಮ್ಮ, ತಾಯಿ ಕಾಪಾಡಮ್ಮ. ಮೇಲಿಂದ ಹರಿಯಲ್ಲ, ತುಂಬ ಡ್ಯಾಮ್ಸ್ನ ನೀವು ನೋಡಿರ್ತೀರ ಮೇಲಿಂದ ಹರಿಯೋದು. ಸೊ ಇದು ಮೇಲಿಂದ ಹರಿಯೋದಿಲ್ಲ, ಕೆಳಗೆ ಇಂಟೀರಿಯರ್ ಫ್ಲೋ ಕೊಡ್ತಾರೆ. ಇದನ್ನು ವಾಲ್ನ ಓಪನ್ ಮಾಡಿದರೆ ಸೊ ಅದು ಫ್ಲೋ ಆಗುತ್ತೆ, ನೀರೆಲ್ಲ ಬರುತ್ತೆ. ಇದು ಹೊಂಡ. ಓಕೆ, ನಾವು IB ಹತ್ರ ಹೋಗೋಣ ಫಸ್ಟ್. ರೋಡು ಸ್ವಲ್ಪ ಸುಮಾರಾಗಿದೆ, ಭಾಳ ವರ್ಷಗಳೇ ಆಗಿದೆ ರೋಡ್ ಮಾಡಿಸಿ. ಆದರೂ ಇನ್ನೂ ಏನಕ್ಕೆ ತಲೆಗೆಡ್ಸ್ಕೊಂತಿಲ್ವೋ ಗೊತ್ತಿಲ್ಲ. ನಾವು ಟ್ರೆಕ್ಕಿಂಗ್ ಮಾಡಬೇಕು ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ ದೂರದಲ್ಲಿ ಅದು ಬೆಟ್ಟ, ಅಲ್ಲಿ ತುಂಬ ಬೆಟ್ಟಗಳು ಸಿಗ್ತವೆ ನಿಮಗೆ ಟ್ರೆಕ್ಕಿಂಗ್ ಮಾಡೋದಕ್ಕೆ ಒಂದು ಎರಡು ಮಾಡಿಸಿದ ಪ್ಲೇಸು. ಸೊ ಇಲ್ಲಿ ಟ್ರೆಕ್ ಮಾಡಿ ಹಿಂದ್ಗಡೆ ಬೆಟ್ಟ ಕಾಣುತ್ತೆ ಅನ್ನೋದಕ್ಕಿಂತ ಒಳ್ಳೆ ನೇಚರ್ ಇರುತ್ತೆ, ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಆಫ್ ರೋಡು ಕೂಡ ಇರುತ್ತೆ. Hiriyur ಲ್ಲಿ ಬೆಟರು ನೀವು ಆಫ್ ರೋಡ್ ಟ್ರೈ ಮಾಡಬೇಕು ಅಂದರೆ ಈ ರೋಡಲ್ಲಿ ಟ್ರೈ ಮಾಡಿ. ಅಲ್ಲಿ ವಜ್ರದವರೆಗೂ ನೀವು ಬೈಕಲ್ಲಿ ಆಫ್ ರೋಡ್ ಹೋಗ್ಬೋದು. ಸೊ ಅದಾದಮೇಲೆ ಆ ಬೆಟ್ಟಗಳೆಲ್ಲ ಕಾಣಿಸ್ತಾ ಇದಾವಲ್ಲ, ದುಡ್ಡು ಕೊಟ್ಟು ಟ್ರೆಕ್ ಮಾಡೋದಕ್ಕಿಂತ ಇಲ್ಲಿ ಫ್ರೀಯಾಗಿದೆ, ಬನ್ನಿ ಟ್ರೆಕ್ ಮಾಡಿ. ಒಂದೇ ಒಂದು ರಿಕ್ವೆಸ್ಟು, ಯಾವುದೇ ಕಾರಣಕ್ಕೂ ಆ ಜಾಗನ ಹಾಳು ಮಾಡೋಕೆ ಹೋಗ್ಬೇಡಿ. ನೀವೇನಾದರೂ ತಂದ್ರೆ ಒಂದು ಬ್ಯಾಗ್ ಕ್ಯಾರಿ ಮಾಡಿ ಅದ್ರಲ್ಲಿ ವಾಪಸ್ ತಗೊಂಡು ಹೋಗ್ಬಿಡಿ. ದಯವಿಟ್ಟು ಪರಿಸರನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳೋಣ ಅಷ್ಟೇ. ಇವತ್ತು ಬಂದು ಹಾಳು ಮಾಡಿದ್ರೆ ನೆಕ್ಸ್ಟ್ ಬಂದು ಅಲ್ಲಿ ನೋಡೋಕ್ಕೆ ಒಂಥರ ಅನಿಸುತ್ತೆ. ಸೊ ಅದಕ್ಕೆ ನೀವೇನಾದರೂ ಬಂದು ಪ್ಲ್ಯಾನ್ ಮಾಡಿ ಅದನ್ನು ಟ್ರೆಕ್ ಮಾಡಿದರೆ ಸಖತ್ತಾಗಿದೆ ಮಾತ್ರ. ಆ ಬೆಟ್ಟಗಳು ಇಲ್ಲಿಂದ ಕ್ಲಿಯರಾಗಿ ಕಾಣಿಸ್ಬೋದು ನಿಮಗೆ. So one of the beauty. So ಈ ಸೈಡ್ ನಮ್ಮ ಮಾರಿಕಣಿವೆಯ ರೈಟ್ ಸೈಡ್ ಏನು ನಿಮಗೆ ಫ್ಯಾನ್ಗಳು ಕಾಣ್ತವೆ, ಸೊ ಅದೆಲ್ಲ ಕೂಡ ಆ ದಾರಿಯಿಂದ ಹೋಗ್ಬೋದು, ಬಟ್ ಬಿಡೋದಿಲ್ಲ ಅದನ್ನು. ಮತ್ತು ಇನ್ನೊಂದು ಒಂದು ಮಿತ್ತು ಅಥವಾ ರೂಟ್ ಇದೆ ಅಂತಾರೋ ಗೊತ್ತಿಲ್ಲ, ಅಲ್ಲಿಂದ ಡೈರೆಕ್ಟಾಗಿ ಚನ್ನಗಿರಿನೋ ಶಿವಮೊಗ್ಗನೋ ಕನೆಕ್ಟ್ ಆಗುತ್ತೆ, ಒಂದು 50 ಕಿಲೋಮೀಟರ್ಸ್ ರೇಂಜಲ್ಲೇ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ I don't know, ಮ್ಯಾಪ್ಸಲ್ಲಿ ನೋಡಿದೆ ಸಿಗಲಿಲ್ಲ.
ಇನ್ನು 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 ಏನೋ.
ಆ್ಯಕ್ಚುಲಿ ನನಗೊಬ್ಬ ಫ್ರೆಂಡ್ ಇದ್ದ, ಅವನ ಹೆಸರು ಮೆನ್ಷನ್ ಮಾಡೋಕ್ಕಲ್ಲ. ಅವನು ನಾವು ಕಾಲೇಜ್ ಡೇಸಲ್ಲೆಲ್ಲ ಇದ್ದಾಗ ಸೊ ಒಬ್ಬೊಬ್ಬನೇ ಟ್ರಾವೆಲ್ ಮಾಡ್ತಿದ್ದ. ಆಗೆಲ್ಲ ನಮಗೆ ಒಬ್ಬೊಬ್ಬರೇ ಟ್ರಾವೆಲ್ ಮಾಡಬೇಕು ಅಂತ ಅನಿಸಿಲ್ಲ, ಯಾಕೆಂದರೆ ಕಾಲೇಜ್ ಡೇಸಲ್ಲೆಲ್ಲ ಫ್ರೆಂಡ್ಸು ಗ್ಯಾಂಗ್ದು ಟ್ರಿಪ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಬಟ್ ಬರ್ತಾ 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 ನಮ್ಮ ಜೊತೆಗೆ ಇದ್ದಿದ್ದ ಗ್ಯಾಂಗು ಬರ್ತಾ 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 ಸಣ್ಣದಾಗುತ್ತೆ. I don't know, ನಮಗೆ ಏಜ್ ಆಗ್ತಿದೆ ಅಂತನೋ ಮೆಚ್ಯೂರ್ ಆಗ್ತಿದೆ ಅಂತನೋ ಗೊತ್ತಿಲ್ಲ, ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಮುಂಚೆ ಎಲ್ಲ ಯಾಕೆ ಒಬ್ಬೊಬ್ಬರೇ ಹೋಗ್ತಾರೆ ಅಂತ ಅನಿಸಿತ್ತು, ಬಟ್ ಈಗ ಗೊತ್ತಾಗ್ತಿದೆ ಒಬ್ಬನೇ ಹೋಗೋದ್ರಲ್ಲಿ ತುಂಬ ಮಜಾ ಇದೆ ಅಂತ. ಮೇ ಬಿ ಭಾನುವಾರ ಬರೋಣ ಅಂದ್ಕೊಂಡೆ, ಭಾನುವಾರ ಮಾತ್ರ ಬರೋಕೆ ಹೋಗ್ಬೇಡಿ, ಯಾಕೆಂದರೆ ತುಂಬಿರ್ತಾರೆ, ನಿಮಗೂ ಹಿಂಸೆ ಅವರಿಗೂ ಹಿಂಸೆ, ಏನೂ ನೋಡೋಕೆ ಬಿಡಲ್ಲ, ಏನೂ ನೋಡೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಸೊ ಅದಕ್ಕೆ ಭಾನುವಾರ ಬಿಟ್ಟು ಬೇರೆ ಟೈಮ್ ಟ್ರೈ ಮಾಡಿ. ಸೊ ವೀಕೆಂಡಲ್ಲಿ ಬಿಟ್ಟು ವೀಕ್ ಆಫಲ್ಲಿ ಟ್ರೈ ಮಾಡಿದರೆ ನಿಮಗೆ one of the beautiest view ಕಾಣುತ್ತೆ. ಚಿಲ್ಕ ತಗೊಂಡು ಹೊರಗೋದಾ? ಚಿಲ್ಕ ತಗೊಂಡು ಹೋದಾ? ಹಾಂ, ಅಷ್ಟೇನಾ? ಡ್ರೋನ್ ಏನಿಲ್ಲ.
ಖುಷಿ ವಿಚಾರ ಏನಂದ್ರೆ, ನಮ್ಮ Mari Kanive dam Karnataka ದಲ್ಲಿ ಫಸ್ಟ್ ಡ್ಯಾಮ್, ಮತ್ತೆ Vedavathi ನದಿಗೆ ಅಡ್ಡವಾಗಿ ಕಟ್ಟಿರ್ತಾರೆ. ನಾಲ್ಕನೇ ಕೃಷ್ಣರಾಜ ಒಡೆಯರು ಅವ್ರ ತಾಯಿ ನೆನಪಿನಲ್ಲಿ ಅವ್ರ ರೈತರಿಗೆ ಒಳ್ಳೇದಾಗ್ಬೇಕು ಅಂತ 1898ರಲ್ಲಿ ಪ್ರಾರಂಭವಾಗಿ 1907ರಲ್ಲಿ ಕೆರೆಟ ಕೇಳಿಸ್ಕೊಳ್ಳಿ. ಕ್ಯಾಪ್ಟನ್ CRM Bethune ಇವರು ಸರ್ ಎಂ ವಿಶ್ವೇಶ್ವರ ಅವರ ಇನ್ಫ್ಲೂಯೆನ್ಸ್ ಇಂದ ಕ್ಯಾಪ್ಟನ್ CMR Bethune ಅವ್ರು ಕಟ್ತಾರೆ. ಅಪ್ರಾಕ್ಸಿಮೇಟ್ಲಿ ಇದನ್ನ ಕಟ್ಬೇಕಾದ್ರೆ ಪ್ರಾಬ್ಲಮ್ಸ್ ಫೇಸ್ ಆದ್ವು. ಸೊ ಆ ಟೈಮ್ ಅಲ್ಲಿ ಒಂದು ಮಿತ್ತೋ ನಿಜನೋ ಜನರಿಂದ ಜನರಿಗೆ ಟ್ರಾನ್ಸ್ಫರ್ ಆಯ್ತೋ ಗೊತ್ತಿಲ್ಲ, ಬರಗಾಲ ಬಂದಿದ್ದಕ್ಕೆ ತಾಯಿಯವರು ಅವರ ಕಾಸಿನ ಸರನ ರಾಜರಿಗೆ ಕೊಟ್ಟು ಡ್ಯಾಮ್ ಕನ್ಸ್ಟ್ರಕ್ಷನ್ ನ ಮುಂದುವರ್ಸಕ್ಕೆ ಹೇಳಿದ್ರಂತೆ. ತಾಯಿ ನೆನಪಿಗೋಸ್ಕರ ಅವ್ರ ಹೆಸರನ್ನ ವಾಣಿ ವಿಲಾಸ ಅಂತ ಇಡ್ತಾರೆ. ಸೊ ಅದು ಈಗ ಪ್ರಖ್ಯಾತ vani vilasa sagara ಆಗಿದೆ.
ಸೊ ಅಲ್ಲಿಂದ ನೋಡಿದರೆ ಸೊ ಇಂಡಿಯಾ ಮ್ಯಾಪ್ ಥರ ಕಾಣುತ್ತೆ. ಇದು ಸೆವೆನ್ ಸಿಸ್ಟರ್ಸು, ಇದು ಗುಜರಾತ್ ಥರ. ಸೊ ಇಲ್ಲಿ ಫ್ರಂಟಲ್ಲಿ ಜಮ್ಮು ಕಾಶ್ಮೀರ, ಅದು ಸೌತ್ ಇಂಡಿಯಾ. ಸೊ ಇದು ಇಂಡಿಯಾ ಮ್ಯಾಪ್ ಥರ ಕಾಣುತ್ತೆ ಅನ್ನೋದಕ್ಕೆ ಕಾಣುತ್ತಾ ಇದೆಯಲ್ಲ, ಆ ಮೂಲೆಯಿಂದ ಫೋಟೋ ತೆಗೆದ್ರೆ, ಕ್ಯಾಪ್ಚರ್ ಮಾಡಿದ್ರೆ ಸೊ ಇಂಡಿಯಾ ಮ್ಯಾಪ್ ಥರ ಕಾಣುತ್ತೆ ಅನ್ನೋ ಒಂದು assumption. So actually India map ಥರ ಕಾಣುತ್ತೆ. ಸೊ ಇಲ್ಲೇ ಬ್ಯೂಟಿಫುಲ್ ಆಗಿರೋ ಮರ, ಗಿಡ, ಗೆಂಟೆ, ಬಳ್ಳಿ ಎಲ್ಲ ಕಾಣಿಸುತ್ತೆ ನಿಮಗೆ ಬಂದ್ರೆ. ವೀಕ್ ಡೇಸಲ್ಲಿ ಬಂದ್ರೆ ಇಷ್ಟೊಂದು ಪ್ರಶಾಂತವಾಗಿ ಆರಾಮಾಗಿರ್ಬೋದು. ವೀಕ್ ಎಂಡಲ್ಲಿ ಬಂದ್ರೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಇಷ್ಟೊಂದು ಜನನ ಇಲ್ಲೂ ಕೂಡ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಮತ್ತೆ ನಿಮಗೆ ಪ್ಲೇಸಸ್ನ ನೋಡೋದಕ್ಕೆ ಚೆನ್ನಾಗಿ ಟೈಮ್ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ವೀಕ್ ಡೇಸಲ್ಲಿ ನೀವೇನಾದ್ರು ಪ್ಲ್ಯಾನ್ ಮಾಡಿ ಬರೋದಾದ್ರೆ ಮಾರಿಕಣಿವೆಗೆ, ಸೊ ನಿಧಾನಕ್ಕೆ ನೀವು ಯಾರಿಗೂ ಕರೀದಲೆ ಆರಾಮಾಗಿ ಒಬ್ರೋ ಇಬ್ರೋ ಒಂದು 5 ಜನ ಬಂದು ನೀಟಾಗಿ ನೋಡ್ಕೊಂಡು ಆರಾಮಾಗಿ ಪೀಸಾಗಿ ವೆದರ್ ಎಂಜಾಯ್ ಮಾಡ್ಕೊಂಡು ಪ್ಲೇಸ್ನ ಎಂಜಾಯ್ ಮಾಡ್ಕೊಂಡು ಹೋಗಿ. ತುಂಬ ಜನ ಬಂದ್ಬಿಡ್ತಾರೆ, 100-150 ಜನ. ಅವಾಗ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ದೊಂಬಿ ಜಾಗ ನೋಡೋಕ್ಕೂ ಆಗೋದಿಲ್ಲ, ಒಂದು ಪೀಸ್ ಆಫ್ ಮೈಂಡ್ ಬರೋದಿಲ್ಲ. ಜನ ಜಾಸ್ತಿ ಬರ್ತಿದ್ದಂಗೆ ಫೇಮಸ್ ಆಗ್ತಿದ್ದಂಗೆ ಅದು ಚೆನ್ನಾಗೈತೆ ಅನ್ನೋದಲ್ಲ, ಜನ ಇಲ್ಲ ಅಂದ್ರೂ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡೋ ಜಾಗ, ಒಂಥರ ಹೋಪ್ ಪೀಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಯಾರು ಏನಾದ್ರು ಅನ್ಕೊಳ್ಳೆ, ನಮ್ಮ ವಿಡಿಯೋ ನಾವು ಕಂಟಿನ್ಯೂ ಮಾಡೋಣ. ಈ ಮಂಟಪವರೆಗೂ ನಿಮಗೆ ಫ್ರೀಯಾಗಿ ಎಂಟ್ರಿ ಕೊಡ್ತಾರೆ. ಸರ್ ಹಿಂಗೆ ಒಳಗೆ ಹೋಗಂಗಿಲ್ವಾ ಸರ್?
ಅವರು ನಮ್ಮ ಆಫೀಸ್ನವ್ರು ಅವರೇ ಹೋಗಿದ್ದಾರೆ ನೀರಾವರಿ ಇಲಾಖೆ.
ಹಾಂ ಹಾಂ ಹಾಂ,
ಯಾವ ಸರ್ ನಿಮ್ಮದು?
ನಮ್ದು ಇಲ್ಲೇ Hiriyur. 5 ಗಂಟೆ ಕ್ಲೋಸ್ ಅಂತ ಹೇಳಿದ್ರೆ ಅಷ್ಟ್ರೊಳಗೆ ಬಂದು ನೋಡ್ಕೊಂಡು ಹೋಗಿ.
ಸರ್ ಅಲ್ಲಿ ಹೋಗಿ ಗಾಡಿ ತಗೊಂಡು ಕೆಳಗಡೆ ಹೋಗ್ಬಿಟ್ಟು ಆ ದೇವಸ್ಥಾನ ಹತ್ರ ಕಾರ್ ನಿಂತಿದೆ ನೋಡ್ರಿ ಅಲ್ಲಿ.
ಹಾಂ ಹಾಂ ಹಾಂ,
ಆ ಕಾರ್ನಿಂದ ಅಲ್ಲಿ ಬೈಕ್ ನಿಲ್ಸ್ಬಿಟ್ಟು ಆ ದೇವಸ್ಥಾನ ಹಿಂಭಾಗ ಹೋಗ್ಬಿಟ್ಟು ನೀರು
ದೇವಸ್ಥಾನ ಹಿಂಭಾಗ ಅಲ್ಲಿ, ಅದೇ ಇದು ಡ್ಯಾಮ್ ಓಪನ್ ಆಗುತ್ತಲ್ಲ ಅಲ್ಲಿ.
ಸ್ಟೆಪ್ಸ್ ಕಾಣ್ತಾ ನೋಡ್ರಿ ಅಲ್ಲಿ.
ಹಾಂ
ಆ ಸ್ಟೆಪ್ ಹತ್ತಿ ಹೋಗ್ಬಿಟ್ರೆ ನೀರು ಹೊರಗೆ ಬರೋದು ಎಲ್ಲ ನೋಡ್ಕೊಂಡು ವಿಡಿಯೋ ಮಾಡ್ಬೋದು. ಅದಾದ ನಂತರ ಸೀದಾ ಬೈಕ್ ತಗೊಂಡು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನೀರು ಹೋಗ್ತಾ ಹೊರಗಡೆ ಶೀಟ್ ಆಗ್ತಾವೆ.
ಅಲ್ಲಿ ಹೊರಗಡೆ.
ರೋಡು ರೋಡ್ ಹತ್ರ ಅಲ್ಲಿ ಹೋದ್ರೆ ಅದು ಬರೋದೆಲ್ಲ ನೋಡ್ತಾ.
ಹಾಂ ಗೊತ್ತಾಯ್ತು. Mr Fort ಅಂತ ಇದೆ, ಫೋರ್ಟ್ FORT
ಮಿಸ್ಟರ್ ಕೋಟೆ
ಅಲ್ಲಿ ಹೊರಗೆ.
ಆ ಪಾರ್ಕ್ ಮೊದಲು ಸ್ವಲ್ಪ ಮುಂದೆ ಹೋದ್ರೆ
ಅಲ್ಲ ಇಲ್ಲಿ ಕ್ಲೋಸ್ ಏನಿರಲ್ವಾ ಗೇಟ್ ಹತ್ರ?
ಸರ್ ಈಗ ಐದು ಕ್ಲೋಸ್ ಮಾಡೋದು.
ಕೇಳಿದ್ರೆ ಬಿಡ್ತಾರೆ.
ಹಾಂ, ಒಂದು ಅರ್ಧ ಗಂಟೆ ಹೆಚ್ಚಿಗೆ ಮಾಡಿ ಹೋಗಿ.
Thank you sir, ಬರ್ತೀವಿ.
ಕೆಳಗೆ ಹೋಗಿ ಮೇಲೆ ಸರಿಯಪ್ಪ ಅಂತ ಹೇಳಿ ಅಲ್ಲಿ ವಿಡಿಯೋ ಆಗ್ತದೆ ನಿಮ್ಗೆ.
ನಿಮ್ಮ ಹೆಸರು? Thank you. ಆಗ್ತಿದೆ, ಇಲ್ಲೂ ಆಗ್ತಿದೆ, ಇಲ್ಲೂ ಆಗ್ತಿದೆ. ನಾನು ಸುಮಾರು ಕಡೆ ನೋಡಿದ್ದೆ. ಸೊ ಹಿಂಗೆ ಅಂದ್ರೆ ಕೆಲವೊಬ್ರು ಗೊತ್ತಿದ್ರು ಸಮೇತ ಅಲ್ಲಿ ಬೇಕು ಅಂತ ಅವ್ರಿಗೆ ಒಂದ್ ಸ್ವಲ್ಪ ದುಡ್ಡು ಕೊಡ್ಲ ಅಂದ್ರೆ ಕೆಲವೊಂದ್ ಜಾಗದಲ್ಲಿ ಬಿಡಲ್ಲ. ಸೊ ಆದ್ರೂ ನಮ್ಮೂರಲ್ಲಿ ಒಂಥರ ಖುಷಿ ಆಗುತ್ತೆ, ನನಗೆ ಗೊತ್ತಿತ್ತು ಆ ಪ್ಲೇಸಸ್ ಎಲ್ಲ ಹೆಂಗ್ ಹೆಂಗ್ ಹೋಗೋದು ಅಂತ. ಸೊ ನೋಡಿದೆ ಏನ್ ರೆಸ್ಪಾನ್ಸ್ ಮಾಡ್ತಾರೆ ಅಂತ. ಬಟ್ ಆಕ್ಚುಲಿ ಟ್ರೂತ್ ಒಳ್ಳೆ ಮನುಷ್ಯ, ಏನು ಕೇಳಲಿಲ್ಲ, ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಕ್ಯಾಮ್ರಾ ಇತ್ತು ಅಂತನೋ ಇಲ್ಲ ಅಂತನೋ ಗೊತ್ತಿಲ್ಲ. ಕ್ಯಾಮ್ರಾ ಇಲ್ಲ ಅಂದ್ರೂ ಹಿಂಗೆ ರೆಸ್ಪಾನ್ಸ್ ಮಾಡ್ತೀರ ಅಂದ್ರೆ ಇನ್ನೂ ಸ್ವಲ್ಪ ಖುಷಿ ಆಗುತ್ತೆ. ಸೊ ನಮ್ಮೂರು, ನಮ್ಮ ಜನ, ನಮ್ಮ ಹೆಮ್ಮೆ.
A few moments later.
ಅಣ್ಣ ಕ್ಯಾಶ್ ಇಲ್ಲ, ನಿಜವಾಗ್ಲೂ ಕ್ಯಾಶ್ ಇಲ್ಲ. ನಾನು ಯಾಕೆ ಸುಳ್ಳು ಹೇಳಿ? ದುಡ್ಡಿದ್ರೆ ಕೊಡೋದು ಬಿಡೋದು ನಿಮ್ಮ ಇಷ್ಟ.
ನಾವು ಬಡವರು ಸ್ವಾಮಿ, ಎಲ್ಲಿಂದ ತಂದ್ಕೊಳ್ಳೋಣ ದುಡ್ಡನ್ನ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಣ್ಣ ಹೇಳ್ದಂಗೆ ಇಲ್ಲಿ ನಿಲ್ಲಿಸಿ ಬೈಕ್ನ ಇಲ್ಲಿ ಪಾರ್ಕ್ ಮಾಡ್ತಿದ್ವಿ. ಬ್ಯಾಂಡ್ ಬೇರೆ ಹೋದ್ರು ಹೋಗ್ತಿದ್ವಿ ಗೈಸ್. ಹಿರಿಯರೇ TV circle
ಅದೇ ಮಾಡ್ತೀರಾ
ಏನಿಲ್ಲ, ವಿಡಿಯೋ ಮಾಡೋಕೆ ಬಂದ್ವಿ, ಅಲ್ಲಿ ಹೋಗಿ ಬರೋಣ ಅಂತ.
ಏನು
ಅವ್ರ ಸರ್ ಹತ್ರ, ಅವ್ರ ಸರ್ ಹೇಳಿ ತಿಪ್ಪೆ ಸರು ಅಲ್ಲೋಗಿ ಅಂತ.
ಏನು ವೀಡಿಯೋ ಏನು ಮಾಡ್ತಿದ್ದೀರಾ ನೀವು?
ಮೋಟೋ ವ್ಲಾಗಿಂಗ್ ಮಾಡ್ತಿದ್ವಿ ಯೂಟ್ಯೂಬಲ್ಲಿ.
ಯೂಟ್ಯೂಬ್ ಮಾಡೋಕ್ಕೆ ಪರ್ಮಿಷನ್ ತರ್ಬೇಕು ಆಫೀಸಲ್ಲಿ.
ಹ್ಞೂ ಅಲ್ಲ ಸರ್ ಹೇಳಿದರು, ಅದಕ್ಕೆ ಬಂದ್ವಿ ಇಲ್ಲಿ, ಅಲ್ಲಿ ಹೋಗಿ ಅಂತ.
ಏನಂತ ಹಿಂಗೆಲ್ಲ ಬಿಡೋದಿಲ್ಲ, ಆಫೀಸಲ್ಲಿ ಲೆಟರ್ ತರ್ಬೇಕು. ಏನು ಹೇಳಿದ್ರು ಅವರು? ಹಂಗೆಲ್ಲ ಕಳಿಸಲ್ಲ ಅವರು.
ಇಲ್ಲ ಏನು ಹೇಳಿಲ್ಲ, ಒಂದು ಸೆಕೆಂಡು ತೋರಿಸ್ತೀನಿ. ಸರಿ.
ಸರ್ ಹೇಳ್ತಾರೆ, ಅವ್ರ ಪಾಯಿಂಟಲ್ಲಿ ಅವರು ಹೇಳ್ತಾರೆ, ಈ ಪಾಯಿಂಟ್ನಾಗ ಅಲ್ಲೇನೋ ಹೆಚ್ಚು ಕಡಿಮೆ ನಾನು ಹೇಳ್ಬೇಕಾದ ಉತ್ತರ.
ಹಾಂ, ಅಲ್ಲ ಅಲ್ಲೇನು ಮಾಡಲ್ಲ ನಾವು, ಬೇರೆ ಏನು.
ಅವ್ರವ್ರ ಪಾಯಿಂಟ್ ಮೇಲಿದ್ದು ಅವ್ರು ಹೇಳಿದಾರೆ.
ಹ್ಞೂ
ನಮ್ಮ ಪಾಯಿಂಟು ನಾವಿಲ್ಲ, ಹಂಗೆಲ್ಲ ಯಾರನ್ನೂ ಬಿಡಲ್ಲ. ಅಲ್ಲೇನು ಹೆಚ್ಚು ಕಡಿಮೆ ಯೂಟ್ಯೂಬ್ ಅಂದರೆ ಅಲ್ಲಿ ಆಫೀಸ್ ಹತ್ರ ಲೆಟರ್ ತರ್ಬೇಕು. ಯೂಟ್ಯೂಬ್ನಲ್ಲೆಲ್ಲ ಅಲ್ಲಿ ಹೋಗ್ಬಿಟ್ಟು ಆಫೀಸಲ್ಲಿ ಲೆಟರ್ ತರ್ಬೇಕು.
ಎಲ್ಲಿ?
ನೀರಾವರಿ ಇಲಾಖೆ,
ಹಿರಿಯೂರಲ್ಲ?
Hiriyur ಲ್ಲಿ ನೀರಾವರಿ ಇಲಾಖೆ ಇದೆ ಆಫೀಸು.
ಓಕೆ.
ಕಲ್ಪಾರ ಹೋಟ್ಲ್ ಎದುರಿಗೆ ತರಕಾರಿ ಮಾರ್ಕೆಟ್ ಹಿಂಭಾಗ ಇದೆ.
ಹ್ಞೂ ಹ್ಞೂ
ಅಲ್ಲೋಗಿ ಅವ್ರಿಗೆ ಯೂಟ್ಯೂಬ್ ಚಾನಲ್ ನಾವು ಈ ಥರ ಶೂಟ್ ಮಾಡ್ಕೋಬೇಕು, ನೀರು ಹೊರಗಡೆ ಬರೋ ಶೂಟ್ ಮಾಡಬೇಕು, ಡ್ಯಾಮ್ ಶೂಟ್ ಮಾಡ್ಕೋಬೇಕು, ಒಂದು ರಿಜಿಗ್ರೇಷನ್ ಬರ್ಕೊಡ್ಬೇಕು.
ಹ್ಞೂ ಹ್ಞೂ
ಸಹಾಯ ಇಂಜಿನಿಯರು ಏನು ಐತೆ ಅಭಿಯಂತರು, ವಾಣಿ ವಿಶ್ವೇಶ್ವರ ಜಲನಿಗಮ ಮಂಡಳಿ.
ಹ್ಞೂ
ನಾವು ನಿಮ್ಮ ಅಡ್ರೆಸ್ಸು, ನಾನು ಇಂಥ ನಿಮ್ಮ ಹೆಸರು, ಹಿಂಗೆ ಯೂಟ್ಯೂಬ್ ಚಾನಲ್ನವ್ರು ನಾವು ಈ ಥರ ವೀಡಿಯೋ ಮಾಡ್ಕೊಂಬ ಬಗ್ಗೆ ಮೇಲ್ಕಂಡ ವಿಷಯ ನಾನು ಯೂಟ್ಯೂಬಲ್ಲಿ ನಿಮ್ಮ ಡ್ಯಾಮಿಂದೆಲ್ಲ ಅಪ್ಲೋಡ್ ಮಾಡ್ತೀನಿ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಅವಕಾಶ ಕೊಡ್ಬೇಕು ನೀವು, 1 ಗಂಟೆ 2 ಗಂಟೆ ಡ್ಯಾಮೆಲ್ಲ ಯೂಟ್ಯೂಬ್ಗೆ ಹಾಕ್ತೀನಿ ಅಂತೇಳಿ.
ಅಲ್ಲ, ಅದು ಡ್ರೋನಿಗಲ್ವಾ ಸರ್?
ಅದೇ ಡ್ರೋನ್ ಯೂಟ್ಯೂಬ್ಗೆ ಎಲ್ಲ ಇದ್ರಾಗ ಏನು ಬೇಕಾದ್ರೂ ಮಾಡ್ಕೋಬೋದು.
ಡ್ರೋನ್ ಏನು ಹಾಕಲ್ವಲ್ಲ ನಾವು ಇದರಲ್ಲಿ ಏನು ಮಾಡೋಕೆ ಬರ್ತೀವಿ ಸರ್?
ಅದ್ರಾಗ
ನಾರ್ಮಲಾಗಿ ನಾವು ಏನು ಓಡಾಡ್ತೀವಲ್ಲ, ಫೋನಲ್ಲಿ ರೆಕಾರ್ಡ್ ಮಾಡ್ದಂಗೆ ಅಷ್ಟೇ.
ಸರ್ ರೆಕಾರ್ಡ್ ಎಡಿಟ್ ಅಲ್ಲ ಎಲ್ಲ ಈಗ.
ಅಲ್ಲ ಅದೇನು ಮಾಡಲ್ಲ ನಾವು.
ಹಂಗಾಗಿ ಈಗ ಇದು ಎಂಥದ್ದು ಪಾಕಿಸ್ತಾನದಾಗ ಯುದ್ಧ ಆತಲ್ಲ, ಬಾಂಬ್ ಎಲ್ಲನಲ್ಲಿ ಹಿಡ್ದು ಅಂತ, ಹಂಗಾಗಿ ಭಾರಿ ಕಂಡೀಷನ್.
ಹ್ಞೂ
ಈ ಮಾಸ್ಕೆಲ್ಲ ತೆಗೀರಿ ನಿಮ್ಗೆ ನೋಡೋಣ.
ಆಯ್ತು ತಗೊಳ್ಳಿ ಸರ್. DL ತೋರ್ಸೋಣ
ಬೈಲಪ್ಪ ಟೀ 23ಕ್ಕೆ ಎಲ್ಲ ಕ್ಲೋಸ್ ಆಗಿದೆ ಇದು.
ಸರ್. 23ರಲ್ಲಿ ಮಾಡಿಸಿದ್ದು ಸರ್. ಹಾಂ
6.5 hours later.
Valid 41ರವರೆಗೂ ಐತಿ.
ಹ್ಞೂ
ಬೇಗ ಬರೀ, ಇವೆಲ್ಲ ಬಿಡಂಗಿಲ್ಲ.
ಓಕೆ, thank you sir. ನಿಮ್ಮ ಹೆಸರು ಸರ್?
ನಾಗರಾಜ್ ಅಂತ
Okay, thank you sir.
ಹೋಗ್ರಿ.
ಅಂತ ಇಂತ ಏನೇನೋ ಹೇಳಿದರು. ಇದು ಎಲ್ಲ vloggers ಅನ್ವಯ ಮಾಡಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಮೇಯ್ನಾಗಿ ಮೊಬೈಲ್ಸ್ ಕ್ಯಾರಿ ಮಾಡ್ತಾರಲ್ಲ, ಮೊಬೈಲಲ್ಲಿ ವ್ಲಾಗ್ ಮಾಡೋರು, ಅಂಥವ್ರಿಗೆ ಇದನ್ನು ಸೆಟ್ ಮಾಡ್ಬೇಕು. ಅವ್ರು ಹೇಳಿದ ಪಾಯಿಂಟ್ ಏನು ಇಲ್ಲ ಅಂದಿಲ್ಲ, ಎಲ್ಲೇ ಹೋಗಲಿ ಸೊ ಅದ್ರದ್ದೇ ಒಂದು ಸರ್ಟೈನ್ ರೂಲ್ಸಸ್ ಇರುತ್ತೆ. ನಮ್ಮ ಸೇಫ್ಟಿಗೆ, ನಮ್ಮ ನೇಚರ್ ಸೇಫ್ಟಿಗೆ ಅಲ್ವಾ ಅವರು ಹೇಳೋದು. ಅವ್ರು ಹೇಳಿದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಯಾರಾದ್ರೊಬ್ರು ಬರ್ತಾರಲ್ಲ, ಸೊ ನಮ್ಮ ಕಡೆಯಿಂದ ನಾವು ಒಳ್ಳೆಯವರಾಗಿರ್ಬೋದು, ಎಲ್ಲರೂ ಒಳ್ಳೆಯವರಾಗಿರೋಕ್ಕಾಗಲ್ವಲ್ಲ. ಅದಕ್ಕೋಸ್ಕರ ಅವ್ರ ಡ್ಯೂಟಿ ಅವ್ರು ನೋಡಿ ಮಾಡ್ತಿದ್ದಾರೆ. ಚೆನ್ನಾಯ್ತಾ? ಚೆನ್ನಾಯ್ತಾ ಮಾರಿಕಣಿವೆ ಡ್ಯಾಮು? ಹಾಂ, Karnataka ಫಸ್ಟ್ ಡ್ಯಾಮ್ ಗೊತ್ತಿದೆಯಾ? Karnataka ದಲ್ಲಿ ಮೊದಲನೇ ಡ್ಯಾಮ್ ಇದು. ಹಾಂ, ಕಟ್ಟಿರೋ ಡ್ಯಾಮಲ್ಲಿ ಮೊದಲನೇ ಡ್ಯಾಮು. ಇಲ್ಲೇ ಇದೆಯಲ್ಲ, 1898ರಲ್ಲಿ ಸ್ಟಾರ್ಟ್ ಆಗಿ 1907ರಲ್ಲಿ ಕಂಪ್ಲೀಟ್ ಆಯಿತು ಅಂತ. ಚೆನ್ನಾಗಿದೆಯಾ?
ಚೆನ್ನಾಗಿದೆ ಡ್ಯಾಮ್.
ಚೆನ್ನಾಗಿ ನೋಡ್ಕೊಂತಿದ್ದಾರೆ. Thank you sir. ಇಲ್ಲಿ ಮೇಂಟೆನೆನ್ಸ್ ಚೆನ್ನಾಗಿಲ್ಲ ಅಂದಿದ್ರೆ ಇಲ್ಲೆಲ್ಲ ಸುಮ್ಮನೆ ಗಲೀಜು ಮಾಡಿಬಿಡೋರು.
ಇಲ್ಲ, ಮೇಂಟೆನೆನ್ಸ್ ಚೆನ್ನಾಗಿದೆ ಸರ್, ಕ್ಲೀನ್ ಇದೆ.
ಇಷ್ಟೊಂದು ನಾವು ಇದ್ರೂ ಗಲೀಜು ಮಾಡ್ತಾರೆ.
ಅಲ್ಲ
ಹಾಂ,
ಇಷ್ಟೆಲ್ಲ ಇರ್ತೀವ ಹತ್ತಿ ಬರೋದು ಎಲ್ಲ ಮಾಡ್ತಾರೆ.
ಅಂದರೆ ಸರ್, ಒಂದು ಬಂದ ಜನಗಳು ಗಲೀಜು ಮಾಡಬಾರ್ದು, ಸ್ವಚ್ಛತೆ ಕಾಪಾಡಬೇಕು.
ಹೌದೌದು.
ನಮ್ಮ ಮನೆಯನ್ನ ಹೆಂಗೆ ಇಟ್ಕೊಂತೀವಿ
ಬನ್ನಿ, 5 ಗಂಟೆ ಕ್ಲೋಸ್ ಅಂತೆ, ಪಾಪ ಇಷ್ಟೊತ್ತಾದರೂ ಕೊಟ್ಟಿದ್ದಾರೆ.
ಅವ್ರಿಗೆ ತೊಂದರೆ.
ಸೀರೆ. ಹಾಂ, ನಿಮ್ಮದು ಹೇಮಂಗ್ಲನಾ? ಇವಾಗ ಕ್ಲೋಸ್ ಮಾಡಿದ್ರೆ ಅನ್ಸುತ್ತೆ, ಸ್ವಲ್ಪ ಬೇಗ ಹೋಗ್ಬೇಕಾಯ್ತು. ಯಪ್ಪ, ನಮ್ಮ ನಮ್ಮ ಸಾಮಾನುಗಳನ್ನೆಲ್ಲ ಇಟ್ಕೊಂಬರೋದು ಭಾಳ ಕಷ್ಟ. ಇದು ಪೋಟ್ರಾನಿಕ್ಸ್ ಮೈಕ್ ಅಂತ, ಯಾವುದೇ ಥರ ಪ್ರಮೋಷನ್ ಇಲ್ಲ ಕಣಪ್ಪ. ನನ್ನ ದುಡ್ಡಿಂದ ನಾನು ತಗೊಂಡು ಯೂಸ್ ಮಾಡ್ತೀನಿ. ಲಾಗ್ ಮಾಡೋದು ಕಷ್ಟ ಇಲ್ಲ, ಈ ಬೆಟ್ಟ ಹತ್ತೋದು ಇಳಿಯೋದು ಇದೆಯಲ್ಲ, ಹೆವಿ ಮಕ್ಕಳಾದ್ರೆ ಕಷ್ಟ ಅಂದ್ಕೊಂಬಿಡಿ. ಅಂಥದ್ರಲ್ಲೂ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಟ್ರೆಕ್ಕಿಂಗ್ ಕರೀತಿದ್ದಾರೆ ಅಂದರೆ ಫಸ್ಟು ಹೋಗ್ಬೇಡಿ. ಮೆಂಡ್ಕೊಡ್ದವ್ರು ಎಂತೆಂಥ ಟ್ರೆಕ್ಕಿಂಗ್ ಕರೀತಾರೋ ಏನೋ, ಫಸ್ಟು ಸ್ವಲ್ಪ ತಿಳ್ಕೊಳ್ಳಿ. ನೋಡಿ ನೋಡಿ ನೋಡಿ, ಅದೇ ಬೆಟ್ಟ. ಸಿ, ಆವಾಗಲೇ ಹೇಳಿದ್ನಲ್ಲ ಅಲ್ಲಿ ಹೋಗಿ ನೀವು ಟ್ರೆಕ್ ಮಾಡ್ಬೋದು ಅಂತ. ಸೊ ಯಾರಾದರೂ ಟ್ರೆಕ್ ಮಾಡಬೇಕು ಅಂದರೆ ಸೊ ಇಲ್ಲಿ ಗುಡ್ಡ ಪ್ರದೇಶ ಸ್ವಲ್ಪ ಮುಂದೆ ಹೋಗಿ, ರೋಡ್ ಇದೆ, ಸ್ವಲ್ಪ ಆಫ್ ರೋಡು, ನೀವು ಟ್ರೈ ಮಾಡ್ಕೊಂಡು ಹೋಗ್ಬೋದು. ಆ ಕಡೆ ಕತ್ತೆ ಹೊಳೆ ಸಿಗುತ್ತೆ ನಿಮಗೆ. ಸೊ ಸಖತ್ತಾಗಿ ಕಾಣುತ್ತೆ ಮಾತ್ರ. ನೀವು ಏನಾದರೂ ಇಲ್ಲೇ ಲೋಕಲೈಟ್ ಇದ್ದರೆ ಮೇ ಬಿ ಮಾರ್ನಿಂಗ್ ಟೈಮ್ ಬನ್ನಿ, ಇಲ್ಲ ಸ್ವಲ್ಪ ಸಂಜೆ ಟೈಮ್ ಬರೋಕೆ ಹೋಗ್ಬೇಡಿ. ಯಾಕೆಂದರೆ ಕತ್ಲಾದರೆ ಸ್ವಲ್ಪ ರಿಸ್ಕು, ಏನೂ ಕಾಣೋದಿಲ್ಲ. ಒಂದು ಬೆಟ್ಟ ಮಾತ್ರ ಸಖತ್ತಾಗಿದ್ದಾವೆ. ನಾವು ಆಗ ಏನು ಟೀಗಿ ಕುಡಿಯೋ ಅಭ್ಯಾಸ ಇಲ್ದಿದ್ದಾಗ ಭಾಳ ಹತ್ತಿದ್ವಿ. ಈಗ ಸ್ವಲ್ಪ ಅವು ಇವು ಅಭ್ಯಾಸ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಹತ್ತೋದು ಸ್ವಲ್ಪ ಕಷ್ಟ. ಗಾಡಿ ಇಲ್ಲಾಂದರೆ ಬಾಡಿ ಹತ್ತೋದು. ವಯಸ್ಸಿದ್ದಾಗ ಹತ್ಬಿಟ್ರಪ್ಪ, ಜೋಶ್ ಇದ್ದಾಗ. ವಯಸ್ಸಾದ್ಮೇಲೆ ಹತ್ತಿ ಹಾರ್ಟ್ ಅಟ್ಯಾಕ್, ಈಗಲೇ ಮೊದಲೇ ಹಾರ್ಟ್ ಅಟ್ಯಾಕ್ ಸುದ್ದಿಗಳು ಭಾಳ ಕೇಳ್ತಿದ್ದೀವಿ. ಅಯ್ಯೋ, ಆಮೇಲೆ ಹತ್ತಿ ಹತ್ತಕ್ಕಾಗಲಿಲ್ಲ ಅಂದರೆ ಫೋರ್ಸ್ ಮಾಡಂತ ಹತ್ಸ್ಬಿಡ್ರಿ ಕಣ್ರು ಟ್ರೆಕ್ಕಿಂಗ್ನ. ಅಲ್ಲೆಲ್ಲರೂ ಬಿದ್ದರೆ ನಿಮ್ಗೆ ಎತ್ಕೊಂಬರೋಕ್ಕೂ ಆಗಲ್ಲ ನನ್ನಂತವ್ರನ್ನ.
ಸೊ ದಯವಿಟ್ಟು ಸ್ವಲ್ಪ ಎಲ್ಲೇ ಹೋದ್ರು ಏನೇ ಮಾಡಿದ್ರು ಸೇಫ್ ಆಗಿರಿ ಅಂತ ಹೇಳ್ತಾ, ನಿಮ್ಮ ಒಳ್ಳೆಯದನ್ನೇ ಕೋರಿಕೊಳ್ಳುವ ಮಿಸ್ಟರ್ ಫೋರ್ಟಿಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಿಮ್ಮ ಹುಡುಗಿ ಮೇಲೆ ಆಣೆ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಒಂದು 4 ಜನಕ್ಕೆ ಶೇರ್ ಮಾಡಿ, ನಮ್ಮಂಥವ್ರಿಗೆ ಎಲ್ರಿಗೂ ಸಪೋರ್ಟ್ ಮಾಡಿ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.